ಕರಾವಳಿಯ ಪ್ರವಾಸೋದ್ಯಮಕ್ಕೆ ಮತ್ತೊಂದು ಪ್ರಸಿದ್ಧ ಹೋಟೆಲ್ ಲೋಕಾರ್ಪಣೆಯಾಗಿದೆ. ಪ್ರತಿಷ್ಠಿತ ಜೆಎನ್ಎಸ್ ಕಂಪನಿಯ ಆಡಳಿತ ಮುಖ್ಯಸ್ಥರಾದ ಜಯಶೀಲ ಎನ್ ಶೆಟ್ಟಿ, ಮನೀಶ್ ಜೆ ಶೆಟ್ಟಿ ಹಾಗೂ ಯುವ ಮೆರಿಡಿಯನ್ ಸಮೂಹ ಸಂಸ್ಥೆಗಳ ಆಡಳಿತ ಮುಖ್ಯಸ್ಥರಾದ ಬೈಲೂರು ಉದಯ್ ಕುಮಾರ್ ಶೆಟ್ಟಿ, ಬೈಲೂರು ವಿನಯ್ ಕುಮಾರ್ ಪಾಲುದಾರಿಕೆಯಲ್ಲಿ ಹೋಟೆಲ್ ಆರಂಭಗೊಂಡಿದೆ. ಮಂಗಳೂರಿನ ಕುಂದಾಪುರ ಶಾಸ್ತ್ರಿ ಸರ್ಕಲ್ ಬಳಿ Yuva Manish ಹೋಟೆಲ್ ಲೋಕಾರ್ಪಣೆಯಾಗಿದೆ.
ನಾಳೆ ಕೊಳ್ಳೇಗಾಲದಲ್ಲಿ ಬೃಹತ್ ಆರೋಗ್ಯ ಮೇಳವನ್ನು ಆಯೋಜಿಸಲಾಗಿದೆ. ಎಂಜಿಎಸ್ವಿ ಕಾಲೇಜು ಮೈದಾನದಲ್ಲಿ ಬೃಹತ್ ಆರೋಗ್ಯ ಮೇಳಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗುತ್ತಿದ್ದು, ಆರೋಗ್ಯ ತಪಾಸಣೆಗೆ 100ಕ್ಕೂ ಹೆಚ್ಚು ತಜ್ಞ ವೈದ್ಯರು, 1000ಕ್ಕೂ ಹೆಚ್ಚು ವೈದ್ಯಕೀಯ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ.
ಇವತ್ತು ಮಾಜಿ ಸಿಎಂ ಬೊಮ್ಮಾಯಿ ಅವರ 64ನೇ ಹುಟ್ಟುಹಬ್ಬ ಹಿನ್ನೆಲೆ ಹಾವೇರಿಯಲ್ಲಿ ಅಭಿಮಾನಿಗಳು ಅದ್ಧೂರಿಯಾಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ರು. ಅಭಿಮಾನಿಗಳಿಂದ ಏರ್ಪಡಿಸಿದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪೌರ ಕಾರ್ಮಿಕರಿಗೆ ಬೊಮ್ಮಾಯಿ ಸನ್ಮಾನವನ್ನು ಮಾಡಿದ್ರು. ಇದೇ ವೇಳೆ ಬೆಂಬಲಿಗರ ಜೊತೆ ಕೇಕ್ ಕಟ್ ಮಾಡಿ ಸಂಭ್ರಮಿಸಿದ್ರು.
ನಟ ಚಿಕ್ಕಣ್ಣ ನಟನೆಯ ಉಪಾಧ್ಯಕ್ಷ ಸಿನಿಮಾಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಚನ್ನಪಟ್ಟಣದ ಶಿವಾನಂದ ಚಿತ್ರಮಂದಿರಕ್ಕೆ ಭೇಟಿ ಕೊಟ್ಟ ಚಿತ್ರತಂಡವನ್ನ ಅಭಿಮಾನಿಗಳು ಭರ್ಜರಿಯಾಗಿ ಸ್ವಾಗತಿಸಿದ್ದಾರೆ. ಪಟಾಕಿ ಸಿಡಿಸಿ ತಮಟೆ ಬಡಿದು ಚಿಕ್ಕಣ್ಣಗೆ ಫ್ಯಾನ್ಸ್ ಜೈಕಾರ ಹಾಕಿದರು.
ಎಲ್ರಿಗೂ ನಮಸ್ಕಾರ. ತುಂಬಾ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಒಂದು ಅನ್ಕೊಂಡಿದ್ವಿ ಚೆನ್ನಾಗಿ ಆಶೀರ್ವಾದ ಸಿಗುತ್ತೆ ಜನರ ಕಡೆಯಿಂದ ಅಂತ, ಬಟ್ ನಮ್ ನಿರೀಕ್ಷೆಗೆ ಮೀರಿ ಒಂದು ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಚೆನ್ನಾಗಿ ನೋಡ್ತಾ ಇದಾರೆ ಎಲ್ಲ ಕಡೆ. ಈಗ ಥಿಯೇಟರ್ ವಿಸಿಟ್ ಎಲ್ಲ ಕಡೆ ಮಾಡ್ತಾ ಇದೀವಿ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. ಯಾರ್ಯಾರು ನೋಡಿದೀರಾ ಎಲ್ರಿಗೂ thanks. ಯಾರ್ಯಾರು ನೋಡಿಲ್ಲ ಫ್ಯಾಮಿಲಿ ಸಮೇತ ಎಲ್ರು ಬಂದು ನೋಡ್ರಿ. Thanks brother.
ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ ಅದ್ಧೂರಿಯಾಗಿ ನಡೀತಾ ಇದೆ. ಶ್ರೀ ಗವಿಸಿದ್ದೇಶ್ವರ ಕರ್ತೃ ಗದ್ದುಗೆಗೆ ಚೀಕೇನಕೊಪ್ಪದ ಶಿವಕಾಂತ ಸ್ವಾಮೀಜಿಗಳು ದೀಡ ನಮಸ್ಕಾರವನ್ನ ಹಾಕಿದ್ದಾರೆ. ಇನ್ನು ದೀಡ ನಮಸ್ಕಾರ ವೇಳೆ ದಾರಿಯುದ್ದಕ್ಕೂ ಸಾವಿರಾರು ಭಕ್ತರು ಹೂ ಮಳೆ ಸುರಿದ್ರು. ಜಾತ್ರೆಗೆ ಸುಮಾರು 7 ಲಕ್ಷಕ್ಕೂ ಅಧಿಕ ಭಕ್ತರು ಬಂದಿದ್ದಾರೆ. ಭಕ್ತರಿಗಾಗಿ 5 ಲಕ್ಷ ಮಿರ್ಚಿಯನ್ನ ತಯಾರಿಸಲಾಗ್ತಿದೆ. ಕೊಪ್ಪಳದ ಗೆಳೆಯರ ಬಳಗ ಈ ಮಿರ್ಚಿಯನ್ನ ತಯಾರಿಸುತ್ತಿದೆ.
ಇಷ್ಟೊತ್ತು 30 ಸುದ್ದಿಗಳನ್ನ ನೋಡಿದ್ವಿ. ಈಗ Shri Vinayaka jewellers and silk sarees ಪ್ರಸ್ತುತಪಡಿಸುವ ಇವತ್ತಿನ ಚಿನ್ನ ಬೆಳ್ಳಿಯ ದರ ಯಾವ ರೀತಿಯಾಗಿದೆ ನೋಡೋಣ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನಕ್ಕೆ 57,790 ರೂಪಾಯಿ, 24 ಕ್ಯಾರೆಟ್ನ 10 ಗ್ರಾಂ ಚಿನ್ನಕ್ಕೆ 63,000 ರೂಪಾಯಿ, 1 ಕೆಜಿ ಬೆಳ್ಳಿಯ ಬೆಲೆ 73,900 ರೂಪಾಯಿ.
ಇದಾಗಿತ್ತು ಈ ಕ್ಷಣದ 30 ನಿಮಿಷ 30 ಸುದ್ದಿ. ನೋಡ್ತಾ ಇರಿ News 18.
ಜಾಲ ನಮ್ಮದು, ಬಲ ನಿಮ್ಮದು.